ಅಥಣಿ ತಾಲೂಕ ಒಂದೂರ ಇಪ್ಪತ್ತು ಮಹಾರಾಷ್ಟ್ರ ಗಡಿಯನ್ನ ಹೊಂದ್ಯದ. ಆದ್ರೂ ಕೂಡ ಅಲ್ಲಿ ಮುನ್ನೂರ ಮೂವತ್ನಾಲ್ಕು ಕನ್ನಡ ಶಾಲೆಗಳದಾವ. ಇವತ್ತು ಇವತ್ತು ಜತ್ತಲ್ಲೇ ಒಂದೂರ ಇಪ್ಪತ್ತು ಶಾಲೆಗಳು ಕನ್ನಡ ಶಾಲೆಗಳು ಜೀವಂತವಾಗಿದಾವ. ಅಂದ್ರೆ ಕನ್ನಡದ ಇವತ್ತೇನಪ್ಪಾ ಅಂದ್ರೆ ಅಲ್ಲಿ ಅತ್ಯಂತ ಗಟ್ಟಿತನ ಇದೆ. ಸೊ ಅದಕ್ಕಾಗಿ ಇವತ್ತು ಅಥಣಿ ಏನಾದ್ರೂ ಜಿಲ್ಲೆ ಆದ್ರೆ ಅದು ಇನ್ನೂ ಕೂಡ ಕನ್ನಡದ ಭದ್ರಕೋಟೆ ಆಗಲಿದೆ. ಒಂದೂರ ಇಪ್ಪತ್ತೇಳು ಪ್ರೌಢಶಾಲೆಗಳು, ಮೂವತ್ನಾಲ್ಕು ಪದವಿ ಪೂರ್ವ ಮಹಾವಿದ್ಯಾಲಯಗಳು, ಹದಿನಾಲ್ಕು ಪದವಿ ವಿದ್ಯಾಲಯಗಳು, ಈ ಎಲ್ಲ ಅತಿ ಹೆಚ್ಚು ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಅಥಣಿ ತಾಲೂಕಿನಾಗ ಅದಾರ. ಅವ್ರಿಗೆ ಬಹಳಷ್ಟು ಕಷ್ಟ ಆಗತೈತಿ. ಒಂದು ವೇಳೆ ಅಥಣಿ ಜಿಲ್ಲೆ ಆದ್ರೆ ಉದ್ಯೋಗ ಅವಕಾಶಗಳಾಗಿರ್ಬೋದು, ಅವ್ರಿಗೆಲ್ಲ ರೀತಿಯಿಂದ ಸ- ಸೌಲಭ್ಯಗಳು ಸಿಗ್ಲಿಕ್ಕೆ ಏನಪ್ಪಾ ಅಂದ್ರೆ ಅತ್ಯಂತ ಅನುಕೂಲ ಆಕತಿ. ಈ ಎಲ್ಲಾ ದೃಷ್ಟಿಯಿಂದ ಅಥಣಿ ಜಿಲ್ಲೆ ಆಗ್ಬೇಕು. ಇವತ್ತೊಂದು ಎರಡ್ ನೂರ ಮೂವತ್ತೈದು ಕಿಲೋಮೀಟರ್ ನಾವು ಹೊನವಾಡದಿಂದ ಬರಬೇಕು, ವಿಜಯಪುರ ಬೌಂಡ್ರಿ ಹೊನವಾಡದಿಂದ ನಾವು ಬರಬೇಕು. ಅದಕ್ಕಾಗಿ ನಮ್ಗೆ ಏನಪ್ಪಾ ಅಂದ್ರೆ ಐದು ತಾಸು ಬರ್ಲಾಕ, ಐದು ತಾಸು ಹೋಗ್ಲಾಕ, ಕೆಲಸ ಯಾವಾಗ ಮಾಡ್ಕೋಬೇಕು, ನಮ್ಮ ಎಲ್ಲ ಸೌಲಭ್ಯಗಳನ್ನ ಯಾವಾಗ ಪಡ್ಕೋಬೇಕು? ನಾವ್ ಏನಾಗಿವಿ ಅಂದ್ರೆ ವಂಚಿತರಾಗಿವಿ. ಆ ವಂಚನೆಯಿಂದ ನಾವು ಹೊರಗೆ ಬರ್ಬೇಕಾದ್ರೆ ಇದಕ್ಕೆಲ್ಲ ಒಂದೇ ಪರಿಹಾರ, ನಮ್ಗೆ ಅಥಣಿಯನ್ನ ನೀವೇನಪ್ಪಾ ಅಂದ್ರೆ ಜಿಲ್ಲೆಯನ್ನಾಗಿ ಮಾಡಿಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡತ್ತೀವಿ.
ಆಗ್ಲೇ ಅವ್ರು ಹೇಳಿದ್ರು ಆ, ಚಿಕ್ಕೋಡಿಯಲ್ಲಿ ಕನ್ನಡ ಮುಸ್ತಾ ಇದೆ ಇಲ್ಲ ಅಂತ. ಅದ ಬಹುಶಃ ಅವ್ರ ಗಮನಕ್ಕೆ ನಾ ಹೇಳಕ್ ಇಷ್ಟಪಡ್ತೀನಿ. ಚಿಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಮೇಡಮ್, ಹದಿನಾರು ಕನ್ನಡ ಶಾಲೆಗಳು ಶತಮಾನೋತ್ಸವ ಹೋಗಿದಾರೆ ಮೇಡಮ್. ಚಿಕ್ಕೋಡಿ ತಾಲೂಕಿನ ಸದಲಗ ಅಂತಕ್ಕಂಥ ಒಂದು ಗ್ರಾಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕುವೆಂಪು ಅವರ ಹೆಸರಲ್ಲಿ ಶತಮಾನೋತ್ಸವ ಒಂದೂರ ಎಂಬತ್ತೈದು ವರ್ಷದ ಪುರಾತನ ಶಾಲೆ. ಅಲ್ಲಿ ಅದು ನಮ್ಮ ಸದಲಗದಲ್ಲಿ ಅದು ಗಮನಕ್ಕೆ ಕೊಡ್ತೇನೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ನಮ್ ನ್ಯಾಯಯುತ ಹೋಗಿರ್ತಕ್ಕಂಥ ಬೇಡಿಕೆ ಇದೆ. ನಾವೇನು ಬೇರೆ ಜಿಲ್ಲೆ ಆಗ್ಲಿ ಅಂತ ನಮ್ದು ಏನು ಅಡ್ಡಿ ಇಲ್ಲ, ಅದು ಜಿಲ್ಲೆ ಆಗುತ್ತೆ, ನಮ್ ಚಿಕ್ಕೋಡಿ ಜಿಲ್ಲೆ ಆಗ್ಲಿ ಅಂತ ನಾವೇನಪ್ಪಾ ಅಂತೀವಿ ಒತ್ತು ಕೊಡ್ತೀವಿ.
ಆ, ಚಿಕ್ಕೋಡಿ ಭಾಗ ಆಗಿರ್ಬೋದು, ಅಥಣಿ ಭಾಗ ಆಗಿರ್ಬೋದು, ಅದರ ಜೊತೆಗೆ ಗೋಕಾಕ್ ಭಾಗ ಆಗಿರ್ಬೋದು, ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು ನಾವೆಲ್ಲ. ಈಗ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋಕೆ ಏನು ಮಾಡಕತ್ತಾರ ಅಂದ್ರೆ ಎಮ್ ಇ ಎಸ್ದವರು ಇದನ್ನು ಕರೆಕ್ಟಾಗಿ ಇದನ್ನು ಯೂಸ್ ಮಾಡ್ಕೊಂಡು ಇವ್ರು ಇವರಲ್ಲೇ ಒಂದು ಕುಂದುಕೊರತೆಗಳನ್ನು ಮಾಡಿ ಬೆಂಕಿ ಹಚ್ಚೋ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಒಂದು, ನೀವು ಯಾವ್ದ್ರ ಜಿಲ್ಲೆ ಮಾಡ್ತೀರೋ ಅದು ಸೆಕೆಂಡು, ಆದ್ರೆ ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು. ಜಿಲ್ಲೆ ಮಾಡಬೇಕಾದಾಗ ನೀವು ಬೈಲಹೊಂಗಲನ್ನು ಪ್ರಾಧಾನ್ಯತೆಯನ್ನು ಯಾಕೆ ಇಟ್ಕೋಬೇಕು ಅಂತಂದ್ರೆ, ಎಲ್ಲ ರಾಜಕೀಯದವ್ರು ಹೇಳಕತ್ತಾರೆ ಏನಂತಂದ್ರೆ ಚೆನ್ನಮ್ಮನ ನಾಡು, ಸಂಗೊಳ್ಳಿ ರಾಯಣ್ಣನ ನಾಡು, ಅಮ್ಟೂರ್ ಬಾಳಪ್ಪನ ನಾಡು, ಬೆಳವಡಿ ಮಲ್ಲಮ್ಮನ ನಾಡು, ವಡ್ಡರ ಎಲ್ಲನ ನಮ್ಮ ನಾಡು ಅಂತ ಇವರೆಲ್ಲ ಆಯಾ ಒಂದು ಆ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಆಯಾ ಆ, ವೀರ ಯೋಧರ ಹೆಸರುಗಳನ್ನು ತಗೊಳ್ತಾ ಇದ್ದಾರೆ. ಚೆನ್ನಮ್ಮನ ಸಮಾಧಿ ಇರೋದು ಬೈಲಹೊಂಗಲದಲ್ಲಿ. ಬ್ರಿಟಿಷರ ಕಾಲದಿಂದಲೂ ಕೂಡ ಆಡಳಿತ ಕಚೇರಿಗಳಿರೋದನ್ನು ಕೂಡ ಇವತ್ತಿಗೂ ಕೂಡ ಬೈಲಹೊಂಗಲದೊಳಗೆ ಬ್ರಿಟಿಷರ ಆಳ್ವಿಕೆ ಮಾಡಿರ್ತಕ್ಕಂಥ ಕಚೇರಿ ಒಳಗೇನೆ ತಹಶೀಲ್ದಾರ್ ಕಚೇರಿ ಇದೆ, ಎ ಸಿ ಕಚೇರಿ ಇದೆ, ಅದರ ಜೊತೆಗೆ ಇನ್ನೂ ಅನೇಕ ಕಚೇರಿಗಳು ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಇವರೆಲ್ಲ ರಾಜಕೀಯವಾಗಿ ಅವ್ರವ್ರ ತಾಲೂಕಿನೊಳಗೆ ಬಲಾಢ್ಯವಾಗಿದ್ದಾರೆ ಅಂತಂದ್ರೆ, ಎಂತಂತ ಜೆ ಎಚ್ ಪಟೇಲ್ರ ಕಾಲದೊಳಗೇನೋ ಕೂಡ ಬೈಲಹೊಂಗಲ ಆಗುವಂಥ ಸಂದರ್ಭದೊಳಗೆ ಸ್ವಲ್ಪ ಲೋಪದೋಷಗಳು ಕಂಡಾಗ ನಮ್ಮ ಬೈಲಹೊಂಗಲ ಜನ ರೊಚ್ಚಿಗೆದ್ದಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ನಾವು ಕೂಡ ಸಮರ್ಥರಿದ್ದೇವೆ ಅದನ್ನೆಲ್ಲವನ್ನು ಕೂಡ ಗಟ್ಟಿ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ. ಆದ್ರೆ ಬೈಲಹೊಂಗಲ್ ಜಿಲ್ಲೆಯನ್ನು ಮಾಡಬೇಕು. ಇಲ್ಲಪ್ಪ ಅನ್ನೋಂಗಿತ್ತಂದ್ರೆ ಇದು ಹೆಂಗ್ ಐತಲ್ಲ ಹಂಗೆ ಸುಮ್ಕ ಹಿಡ್ಕೋಬೇಕಷ್ಟೇ.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು, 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 ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು, ಗೋಕಾಕ್ ಜಿಲ್ಲೆ ಆಗ್ಲೇಬೇಕು, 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 ಗೋಕಾಕ್ ಆಗ್ಲೇಬೇಕು, ಆಗ್ಲೇಬೇಕು. ಬೆಳಗಾವಿ ಎರಡನೇ ರಾಜಧಾನಿ ಆಗ್ಲೇಬೇಕು, ಬೆಳಗಾವಿ ಎರಡನೇ ರಾಜಧಾನಿ ಆಗ್ಲೇಬೇಕು.
ನೀವು ಇನ್ಕ ನಮ್ಗೊಂದು ಪ್ರಶ್ನೆ ಮಾಡ್ರಿ, ಗಡಿ ಭಾಗದಾಗ ಕನ್ನಡ ಶಾಲೆಗಳು ಮುಚ್ಚಲತ್ತಾವ ಅಂತ ಹೇಳಿ. ಇಲ್ಲಿ ಬೆಳಗಾವಿ ಜಿಲ್ಲೆ ಒಳಗೆ ನೀವು ಎಲ್ಲಾರು ಲೋಕಲ್ದವ್ರದಿರಿ, ಎಷ್ಟು ಕನ್ನಡ ಶಾಲೆಗಳದಾವ, ಎಷ್ಟು ಮಕ್ಕಳ ಸಂಖ್ಯೆ ಐತಿ ಹೇಳ್ರಿ.
ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಸಾವಿರದ ಎರಡು ನೂರ ಎಂಬತ್ತೈದು ಶಾಲೆಗಳು ಬಂದದ ಅಂತ ಹೇಳಿದವ್ರು. ಕರ್ನಾಟಕ ರಾಜ್ಯದಲ್ಲಿ ನಲ್ವತ್ತು ಸಾವಿರ ಬಂದದ ಅಂತ ನಾ ಹೇಳಿದವೆ. ನಾವು ನೀನು ಎಷ್ಟು ಮಕ್ಕಳದಾವು, ಎಷ್ಟು ಅದಾವು ಅದನ್ನೆಲ್ಲ ನಾವಿಲ್ಲ.
ನೀವೊಂದು ಪ್ರಶ್ನೆ ಕೇಳಿದ್ರಿ. ಏನ್ ಪ್ರಶ್ನೆ ಕೇಳಿದ್ರಿ? ಗಡಿ ಭಾಗದಲ್ಲಿ ಎಷ್ಟು ಕನ್ನಡ ಶಾಲೆಗಳು ಮುಚ್ತಾ ಇದಾವೆ ಅಂತ ಗೊತ್ತಾ ನಿಮಗೆ ಅಂತ ನೀವು ಕೇಳಿದ್ರಿ. ನೀವು ಬೆಳಗಾವಿ ಜಿಲ್ಲಾ ಕೇಂದ್ರದಲ್ಲಿರುವಂತವ್ರು, ಕನ್ನಡ ನಾಡು ನುಡಿ ಜಲಭಾಷೆಗೋಸ್ಕರ ಹೋರಾಡ್ತಿರೋರು ನೀವು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಇಲ್ಲಿ ಎಷ್ಟು ಕನ್ನಡ ಶಾಲೆಗಳಿವೆ? ಯಾಕಂದ್ರೆ ಇಲ್ಲಿ ಜಾಸ್ತಿ ಇರ್ಬೇಕು. ಯಾಕಂದ್ರೆ ನೀವು ಹೋರಾಟ, ಒಂದ್ ನಿಮಿಷ, ನೀವು ಹೋರಾಟಗಾರರಿದ್ದೀರಿ, ದಿನ ಬೆಳಗಾದ್ರೆ ಹೋರಾಡ್ತೀರಿ. ಇವರು ಗಡಿ ಭಾಗದಲ್ಲಿರೋರು, ಇವರು ಗಡಿ ಭಾಗದಲ್ಲಿ ಮರಾಠಿಗರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಹಂಗಾಗಿ ಅವ್ರ ಶಾಲೆಗಳೆಲ್ಲ ಮುಚ್ಚವ. ಹಂಗಾಗಿ ಅಂಕಿ ಅಂಶಗಳನ್ನ ಇಟ್ಕೊಂಡು ಮಾತಾಡಿ. ಹಾ, ಏನ್ ಆರ್ನೂರು ಎಲ್ಲಿ?
ಮೇಡಮ್ ನೋಡಿ, ತಾಲೂಕಿನೊಳಗ ನಮ್ಮಲ್ಲಿ ಮುನ್ನೂರ ಮೂವತ್ನಾಲ್ಕು ಶಾಲೆಗಳದಾವ. ಕಳೆದ ಒಂದು ತಿಂಗಳೊಳಗ ಏಳು ಹೊಸದಾಗಿ ಪ್ರೌಢ ಶಾಲೆಗಳು ಹತ್ನಿಗ್ ಮಂಜೂರಾಗ್ಯಾವ. ನಮ್ಮ ಹತ್ನಿಯೊಳಗ ಕನ್ನಡ ಶಾಲೆಗಳು ಬಂದಾಗಿಲ್ಲ, ಹೊಸದಾಗಿ ಕನ್ನಡ ಶಾಲೆಗಳು ಪ್ರಾರಂಭ ಆಗ್ಯಾವ.
ಆಗಲಿ.
ಈಗ ಹತ್ತು ಸುಮಾರು ಒಂದು ಐವತ್ತಾರು ವರ್ಷದಿಂದ ನಾ ಹಿಂಗಿದ್ನಿ ಹಂಗಿದ್ನಿ, ನನ್ನ ಕಡೆ ಬಂಗಾರದ ಕಡ್ಗಿತ್ತು ಅಂದ್ರೆ ನಡೆಯುವುದಿಲ್ಲ. ಯಾಕಂದ್ರೆ ಈಗ ಪ್ರಸ್ತುತ ಈಗ ರಾಧಾ ಹಿರೇಗೌಡರು ಹತ್ತು ವರ್ಷದಿಂದ ಒಂದು ಶ ದೈಹಿಕ ಶಿಕ್ಷಕ ಇದನ್ನ ವಿದ್ಯಾರ್ಥಿ ಇದ್ದರು. ಈಗ ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳೆದಾರೆ. ಬೆಳೆದ ಮೇಲೆ ಅವ್ರಿಗೆ ಸನ್ಮಾನಗಳು ಸಿಗಬೇಕು, ಪುರಸ್ಕಾರ ಸಿಗಬೇಕು. ಅದೇ ರೀತಿ ಒಂದು ಕ್ಷೇತ್ರ ಯಾವುದೇ ಒಂದು ರೀತಿ ನಿಂದ್ರುವುದಿಲ್ಲ. ಪ್ರತಿ ಸಲ ಒಂದು ಎಕನಾಮಿಕಲಾಗಿ ಬೆಳೀತಾ ಇರ್ತೈತೆ ಕ್ಷೇತ್ರ. ನಾ ಇಪ್ಪತ್ತು ವರ್ಷದಿಂದ ನಮ್ಮ ರಾಜ ಬಂದಿದ್ದ, ನಮ್ಮಲ್ಲಿ ಮಹಾತ್ಮ ಗಾಂಧಿ ಬಂದು ತಪಸ್ಸು ಕೂತಾನಂದ್ರೆ ವಾ ಸತ್ಯಾಗ್ರಹ ಮಾಡ್ಯಾನಂದ್ರೆ ಆಗುವುದಿಲ್ಲ. ಪ್ರಸ್ತುತ ಸಾಮಾಜಿಕ ಅರ್ಥವ್ಯವಸ್ಥೆಗಳ ಮೇಲೆ, ಆರ್ಥಿಕ ಬೆಳವಣಿಗೆಗಳ ಮೇಲೆ, ಆ ಕ್ಷೇತ್ರದ ಅಭಿವೃದ್ಧಿಗಳ ಮೇಲೆ ಜಿಲ್ಲೆಗಳ ವಿಂಗಡಣೆ ಆಗಬೇಕು. ಆಗುವಂಥ ತಾರತಮ್ಯಗಳ ಆಧಾರದ ಮೇಲೆ ವಿಂಗಡಣೆ ಆಗಬೇಕು. ಈಗ ಮೇ ಮೂಲವಾಗಿ ನೋಡೋದಾದರೆ ಬೆಳಗಾವಿಯನ್ನು ಅಖಂಡವಾಗಿ ಐದು ಜಿಲ್ಲೆಗಳನ್ನು ಹೊಡೆದ್ರೆ ಅದು ಭಾಳ ಸೂಕ್ತ ಆಗ್ತೈತಿ. ಯಾಕಂದ್ರೆ ಎಲ್ಲರಿಗೆ ತಮ್ಮ ತಮ್ಮ ಹಕ್ಕುಗಳನ್ನು ಬೇಡಕ್ಕೆ ಸ್ವಾಬಲ ಸ್ವಾಭಿಮಾನದ ಒಂದು ಹಕ್ಕು ಸಿಗ್ತೈತಿ. ಯಾಕಂದ್ರೆ ಈಗ ಬ ಉತ್ತರ ದಕ್ಷಿಣ ಕ ದಕ್ಷಿಣ ಭಾರತ ನೋಡಿದಾಗ ಇಪ್ಪತ್ತು ಮೂವತ್ತು ನಲವತ್ತು ಕಿಲೋಮೀಟರ್ ಒಂದೊಂದು ಜಿಲ್ಲೆಗಳದಾವೆ.
ಹೌದೌದು.
ನಮ್ಮಲ್ಲಿ ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಜಿಲ್ಲೆ ಇಲ್ಲ.
ಇಲ್ಲಿ ಸುಮ್ಮ ಯಾರ್ದೋ ನಾವು ಈಗ ನಮಗೂ ಬೇಕು, ಗೋಕಾಕ್ದವ್ರು ಬೇಕು, ಚಿಕ್ಕೋಡಿ ಬೇಕು.
ಯಾವಾಗ ರಾಮನಗರ ಬಂದ್ವಿ, ಚನ್ನಪಟ್ಟಣ ಬಂದ್ವಿ, ಮಂಡ್ಯ ಬಂದ್ವಿ, ಶ್ರೀರಂಗಪಟ್ಟಣ ಬಂದ್ವಿ, ಮೈಸೂರು ಬಂದ್ವಿ, ಗೊತ್ತಾಗಲ್ರಿ
ಹೌದೌದು,
ಆ
ಸರ.
ಮೂವತ್ತು ಕಿಲೋಮೀಟರ್.
ಮುಖ್ಯವಾಗಿ ನಮ್ಮಲ್ಲಿ ರಾಜಕೀಯ ಇಚ್ಛಾಶಕ್ತಿ ಕಮ್ಮಿ ಐತಿ.
ಇಪ್ಪತ್ತೈದು ಕಿಲೋಮೀಟರ್ ಬಂದು
ಈಗ ಬಳ್ಳಾರಿ ಆನಂದ್ ಸಿಂಗ್ ನೋಡ್ಬೋದು, ಯಾವುದೇ ಹೋರಾಟ ಮಾಡಲಿಲ್ಲ, ಯಾವುದೇ ಇದನ್ನು ಮಾಡಲಿಲ್ಲ, ಒಂದೇ ದಿವಸದಾಗ ಜಿಲ್ಲಾ ಘೋಷಣೆ ಮಾಡ್ಕೊಂಬಂದ್ರು. ಆ ರೀತಿ ರಾಜಕೀಯ ಇಚ್ಛೆ
ಅಂದ್ರ ಆ ಪಾರ್ಟಿಯಿಂದ ಈ ಪಾರ್ಟಿ ಜಗದ್ರು.
ಒಟ್ಟು
ಹಾ,
ನಿಮ್ಮದ್ರಲ್ಲೂ ಬಾಳ್ ಪಾರ್ಟಿ ಜಿಗಿತಾರ, ಸರ್ಕಾರ ರಚನೆ ಮಾಡ್ತಾರ, ಬೀಳಸ್ತಾರ, ಬಾಳ್ ಮಾಡ್ತಾರ ಕಿತಾಪತಿ.
ಜಿಗಿ ಜಿ ಮೇಡಮ್, ಸಮಾಜದ ಅಭಿವೃದ್ಧಿಗಾಗಿ ಯಾವುದೇ ತಪ್ಪು ದಾರಿಗಳನ್ನು ತುಳಿದ್ರೆ ಏನು ತಪ್ಪಿಲ್ಲ. ಮಹಾಭಾರತದಿಂದ ನೋಡಿದ್ವಿ ನಾವು, ಸಮಾಜದ ಉದ್ಧಾರಕ್ಕಾಗಿ ಯಾವುದೇ ಅನ್ಯಾಯ ಮಾರ್ಗ ತುಳಿದ್ರೂ ಸಮಾಜಕ್ಕೆ ಉಳಿತನ ಬಯಸೋದಾದ್ರೆ ಆ ಮಾರ್ಗಗಳು ತುಳಿಯಕ್
ನಾನು ಮಂತ್ರಿ ಆಗಬೇಕು ಅನ್ನೋ ಛಲಕ್ಕೆ ಅಂತ ಇವ್ರಿಗೆ ಇದು ಜಿಲ್ಲೆ ಉದ್ಧಾರ ಆಗ್ಬೇಕು ಅನ್ನೋ ಛಲ ಇಲ್ರಿ ಸರ್.
ಇಲ್ಲ ಮೇಡಮ್. ಜಿಲ್ಲೆಗಾಗಿನೇ ಬೇಡಿಕೆ ಮೇಡಮ್, ಅವರು ಅನುದಾನ ತಗೊಂಡಿಲ್ಲ, ಮಂತ್ರಿಗೆ ತಗೊಂಡಿಲ್ಲ, ಜಿಲ್ಲೆ ಅಟ್ಟ ಕೊಡ್ರಿ ಅಂದ್ರು. ಆ ಭಾಗದಲ್ಲಿ ಇರುವಂಥ ಇಚ್ಛಾಶಕ್ತಿ ನಮ್ಮ ರಾ ನಮ್ಮ ಭಾಗದ ರಾಜಕಾರಣಿಗೆ ಇರ್ಬೇಕು.
ಕರೆಕ್ಟ್.
ಇದ್ದಾಗ ಮಾತ್ರ ಜಿಲ್ಲೆಗಳು ಹೊಡಿಲಕ್ಕೆ ಸಾಧ್ಯ ಐತಿ. ಹೊರತಾಗಿ ಈಗ ಒಂದು ಅಭಿವೃದ್ಧಿ ಆಗ್ಲಕೈತಿ ಅಂದ್ರೆ ಅನುದಾನ ಹೆಚ್ಚು ಬರ್ಬೇಕು. ಈಗ ಹುಬ್ಳಿ ನಗರ, ಹುಬ್ಳಿ ಮತ್ತು ಧಾರವಾಡ ಬರುವಂಥ ಅನುದಾನ ಬರೀ ಬೆಳಗಾವಿ ಜಿಲ್ಲೆಗೆ ಬರ್ತೈತೆ ಅನುದಾನ. ಅನುದಾನ ತೊಗೊಂಡು ಏನು ಮಾಡೋದು? ಗಡಿ ಭಾಗದ ಗ್ರಾಮಗಳಿಗೆ ಮುಟ್ಟೋದಿಲ್ಲ ಅನುದಾನ ಅದು. ಆ ಕಾರಣಕ್ಕೆ ಜಿಲ್ಲೆಗಳು ಹೊಡಿಬೇಕು. ಐದು ಜಿಲ್ಲೆ ಬೆಳಗಾವಿದ ಆಗಲೇ ಆಗಬೇಕು.
ಐದ್ ಜಿಲ್ಲೆ ಯಾವ್ಯಾವ್ರಿ?
ಗೋಕಾಕ್ ಆಗಲಿ, ಚಿಕ್ಕೋಡಿ ಆಗಲಿ, ಅಥಣಿ ಆಗಲಿ, ಬೈಲಹೊಂಗಲ ಆಗಲಿ, ಹೊಡೆದ್ರೆ ಅಭಿವೃದ್ಧಿ ಆಗ್ತೈತಿ, ಕನ್ನಡದ ಪ್ರಾಬಲ್ಯ ಹೆಚ್ಚಾಗ್ತೈತಿ. ಇಷ್ಟ ಹೇಳಕ್ ಬಯಸ್ತೀನಿ ಮೇಡಮ್.
Yes sir.
Belgaum ಜಿಲ್ಲೆ ಐವತ್ತೈದು ಲಕ್ಷ ಪಾಪ್ಯುಲೇಷನ್ ಹೊಂದಿದೆ ಮತ್ತು ಇದು ಐದು ಜಿಲ್ಲೆ ಆಗಲಿಕ್ಕೆ ಅರ್ಹವಾಗಿದೆ. ಆದರೆ ಈಗಿನ ಸರ್ಕಾರ ಎರಡು ಅಥವಾ ಮೂರು ಜಿಲ್ಲೆಗಳನ್ನಾಗಿ ಮಾಡುವಂತ ಒಂದು ನಿರ್ಧಾರ ತೆಗೆದುಕೊಂಡಿದೆ. ಅದಕ್ಕಾಗಿ ಈಗ ಸದ್ಯಕ್ಕೆ ಎಲ್ಲಾ ತಾಲೂಕಿನವರು ನಮ್ದಾಗಬೇಕು ನಮ್ದಾಗಬೇಕು ಹೊಡೆದಾಡದೆ ಈಗಿನ ಪರಿಸ್ಥಿತಿ. ಯಾಕಂದ್ರೆ ಡಿಸೆಂಬರ್ ಒಳಗೆ ಜನಗಣತಿ ಶುರುವಾಗದ, ಈ ಒಂದು ತಿಂಗಳ ಅಥವಾ ಹದಿನೈದು ದಿನದೊಳಗೆ ಐದು ಜಿಲ್ಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತ. ಮುಖ್ಯಮಂತ್ರಿ ಅವರು ಹೇಳಿದಾರ, ಎರಡು ಜಿಲ್ಲೆ ಮಾಡ್ತೀವಿ ಅಥವಾ ಮೂರು ಜಿಲ್ಲೆ ಮಾಡ್ತೀವಿ, ಅದಕ್ಕೆ ಎಲ್ಲಾ ಜಿಲ್ಲೆಯವರು ಸಹಕಾರ ಕೊಡಬೇಕು. ಮುಂದೆ ಐದು ಜಿಲ್ಲೆ ಆಗೋಣ, ಮುಂದೆ ವಿಚಾರ ಮಾಡೋಣ. ಮತ್ತೆ ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು ಅವ್ರೇನು ಆತಂಕ ಅದಲ್ಲ, ಅದು ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಯಾಕಂದ್ರ ಗಡಿ ವಿವಾದ ಅನ್ನೋದಲ್ಲ, ಇದು ಸತ್ತು ಹೋಗಿದೆ. ಇದು ಒನ್ಲಿ ಯಾವಾಗಂದ್ರ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಆದಾಗ ಮಾತ್ರ ಬರುವಂತ ಒಂದು ವಿವಾದದ, ಅದಕ್ಕೆ ಯಾರೂ ಆತಂಕ ಪಡುವುದಿಲ್ಲ. ಕನ್ನಡ ಯಾವಾಗಲೂ ಇದ್ದೇ ಇರ್ತದ. ಅತಿ ಹೆಚ್ಚಿನ ಕನ್ನಡಕ್ಕಾಗಿ ಹೋರಾಟ ಮಾಡಿದವರು ಚಿಕ್ ಯಾರು ನಮ್ಮ ಬೈಲಹೊಂಗಲದವರು, ಗೋಕಾಕದವರು, ಚಿಕ್ಕೋಡಿಯವರು, ಅಥಣಿಯವರು. ಇದನ್ನ ಕನ್ನಡ ಪರ ಹೋರಾಟಗಳು ಮನ್ಕೊಂಡು ಈಗ ನಮ್ಗೆ ಅವರು ನಮಗೆ ಸಹಕಾರ ಕೊಡ್ಬೇಕಂತ ಹೇಳಿ ಅವರೆಲ್ಲರೂ ಕೇಳ್ಕೊತೀನಿ.